ನಾಲ್ಕನೇದಾಗಿ, ನಿಜ ದೇವರನ್ನೇ ಆರಾಧನೆ ಮಾಡ್ತಾ ಇರ್ತಾರೆ, ದೇವರು ಹೇಳಿದ ಪದ್ಧತಿಯಲ್ಲೇ ಆರಾಧನೆ ಮಾಡ್ತಾ ಇರ್ತಾರೆ, ಆದರೆ ಅವರ ಲೈಫ್ ಸ್ಟೈಲ್ ಚೆನ್ನಾಗಿರಲ್ಲ. ಅವರ ಜೀವಿತ ಕೆಟ್ಟು ಹೋದಂಥ ಜೀವಿತ ಆಗಿರುತ್ತೆ. ಲೋಕ ಸಂಬಂಧವಾದ ಜೀವಿತ, ವರ್ಲ್ಡ್ ವರ್ಲ್ಡ್ಲಿ ಲೈಫ್, ಭೂ ಸಂಬಂಧವಾದ ಜೀವಿತವನ್ನು ಅನುಸರಿಸ್ತಾ ಇರ್ತಾರೆ. ಅಂದರೆ ಅರ್ಥ ಏನಂದರೆ, ಒಬ್ಬ ವ್ಯಕ್ತಿ ನಿಜ ದೇವರನ್ನೇ ಆರಾಧನೆ ಮಾಡ್ತಾ ಇರ್ತಾನೆ, ದೇವರ ವಾಕ್ಯದ ಪ್ರಕಾರನೇ ಆರಾಧನೆ ಮಾಡ್ತಾ ಇರ್ತಾನೆ, ಆದರೆ ಆತನ ಜೀವನ ಚೆನ್ನಾಗಿರಲ್ಲ. ಏನಾಗಿರಲ್ಲ ಬದರ್? ಜೀವನ ಚೆನ್ನಾಗಿಲ್ಲ. ಅಂದರೆ ಜೀವಿತ ಕೆಟ್ಟು ಹೋಗಿದ್ದು ಆಗಿರ್ತದೆ. ಕೆಟ್ಟು ಹೋಗಿದ್ದಾಗ ಅಂದರೆ ಲೋಕ ಸಂಬಂಧವಾದಂಥ ವ್ಯಾಮೋಹಗಳಿಂದ ಅವ್ರೇನಾಗಿರ್ತಾರೆ ಅಂದರೆ ತುಂಬಿಸಲ್ಪಟ್ಟಿರ್ತಾರೆ. ಅಂದರೆ ಲೋಕದಲ್ಲಿರ್ತಕ್ಕಂಥ ಅನ್ಯಾಯ, ಅಕ್ರಮ, ಕುಡುಕತನ, ದುಂದೌತನ, ಏನು ಬದ್ರ ವ್ಯಭಿಚಾರ, ಕುಡಿತ, ಇವುಗಳಲ್ಲಿ ಒಬ್ಬ ವ್ಯಕ್ತಿ ಇದ್ದು ಸಭೆಗೆ ಬಂದು ಆರಾಧನೆ ಮಾಡ್ತಾ ವಾಕ್ಯದ ಪ್ರಕಾರ ಇದ್ದರು ಆತನು ಕೂಡ ಏನಾಗಿರ್ತಾನೆ ಅಂದರೆ ಭಕ್ತಿಯುಳ್ಳಂಥ ಪಾಪಿಯೇ ಆಗಿರ್ತಾನೆ. ನಿಜ ದೇವರನ್ನ ಆರಾಧನೆ ಮಾಡಬೇಕು, ವಾಕ್ಯ ದೇವರ ವಾಕ್ಯದ ಪ್ರಕಾರ ಆರಾಧನೆ ಮಾಡಬೇಕು, ಮತ್ತು ಲೈಫ್ ಕೂಡ ಹೆಂಗಿರ್ಬೇಕು ಬದರ್? ಚೆನ್ನಾಗಿ. ಇಲ್ಲ ಬದರ್, ನಾನು ಕ್ರಿಸ್ತನ ಸಭೆಯಲ್ಲಿ ಇದ್ದೇನೆ, ನಾನು ಪರಲೋಕಕ್ಕೆ ಹೋಗ್ತೀನಲ್ಲ. ಸೊ ಇಲ್ಲಿ ಕೂಡ ನಮ್ಮ ಲೈಫ್ ಸ್ಟೈಲ್ ಹೆಂಗಿರ್ಬೇಕು ಬದರ್? ಪಾಪದ ಕೃತ್ಯಗಳನ್ನು ಮಾಡಬಾರ್ದು, ಅಂದರೆ ಕೆಟ್ಟು ಹೋಗಬಾರ್ದು. ಮತ್ತೆ ಏನಾಗಬಾರ್ದು ಬದರ್? ಕೆಟ್ಟು ಹೋಗಬಾರ್ದು. ಕೊರಿಂಥದವ್ರಿಗೆ ಬರೆದಂಥ ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ, ಕೊರಿಂಥದವ್ರಿಗೆ ಬರೆದ ಮೊದಲನೇ ಪತ್ರಿಕೆ ಆರನೇ ಅಧ್ಯಾಯ ಎಂಟನೇ ವಚನ. ಆದರೆ ನೀವು ಅನ್ಯಾಯವನ್ನು ಮಾಡುತ್ತೀರಿ, ಆಸ್ತಿಯನ್ನು ಅಪಹರಿಸುತ್ತೀರಿ, ಸಹೋದರರಲ್ಲಿಯೇ ಹೀಗೆ ಮಾಡುತ್ತೀರಿ. ಒಬ್ಬ ವ್ಯಕ್ತಿ ನಿಜವಾದ ದೇವರನ್ನೇ ಆರಾಧನೆ ಮಾಡ್ತಾ, ವಾಕ್ಯದ ಪ್ರಕಾರನೇ ಆರಾಧನೆ ಮಾಡ್ತಾ ಅನ್ಯಾಯಗಾರನಾಗಿದ್ರೆ ಬ್ರದರ್, ಅನ್ಯಾಯ ಮಾಡ್ತಾ ಇದ್ರೆ ಬ್ರದರ್, ಅವನು ಕೂಡ ಯಾರು? ಭಕ್ತಿಯುಳ್ಳಂತ ಪಾಪಿ. ಅಂದರೆ ನಾನೇನು ಹೇಳ್ತೀನಿ ಅಂದರೆ, ನಿಜ ದೇವ್ರನ್ನ ಆರಾಧನೆ ಮಾಡ್ತಾ ಇದ್ರು, ವಾಕ್ಯದ ಪ್ರಕಾರ ನಾವು ಆರಾಧನೆ ಮಾಡ್ತಾ ಇದ್ರು, ದೇವ್ರನ್ನ ಅನುಸರಿಸ್ತಾ ಇದ್ರು, ನಮ್ಮ ಲೈಫ್ ಸ್ಟೈಲ್ ಕೂಡ ಅನ್ಯಾಯದಲ್ಲಿದ್ದರೆ ಅವನು ಭಕ್ತಿಯುಳ್ಳಂತ ಪಾಪಿಯೇ. ಅನ್ಯಾಯಗಾರರು ನೋಡ್ರಿ ಒಂಬತ್ತನೇ ವಚನ, ಅನ್ಯಾಯಗಾರರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲವೆಂಬುದು ನಿಮಗೆ ತಿಳಿಯದು. ಯಾರಿಗೂ ನಾವು ಏನು ಮಾಡಬಾರ್ದು? ಯಾರಿಗೂ ಏನು ಮಾಡಬಾರ್ದು? ಅನ್ಯಾಯ ಮಾಡಬಾರ್ದು. ಅನ್ಯಾಯ ಅಂದ್ರೆ ಏನು ಬದರ್? ದ್ರೋಹ ಮಾಡೋದು. ಹೌದಾ ಬದರ್? ಅನ್ಯಾಯ ಅಂದರೆ ಏನು ಸಿಸ್ಟರ್? ಅನ್ಯಾಯ ಅಂದರೆ ದ್ರೋಹ ಮಾಡೋದು, ಯಾರ್ದಾದ್ರು ಕಸಿಕೊಳ್ಳೋದು, ನಮಗೆ ಸಂಬಂಧ ಪಡಲಾರ್ದವನು ನಾವು ಆಸೆ ಪಡೋದು. ಹೌದಾ ಸಿಸ್ಟರ್? ನಮ್ಗೆ ಸಂಬಂಧ ಇಲ್ಲ ಆದರೂ ನಾವು ಅದೇನು ಮಾಡ್ತೀವಿ, ಅದೇನು ಅನ್ಯಾಯ. ಹಳೆ ಒಡಂಬಡಿಕೆ ಬೇರೊಬ್ಬನ ಹೆಂಡತಿಯನ್ನು ಆಶಿಸಬಾರದಂತಿರುತ್ತೆ, ಅದೇನು ಬದರ್ ಆಶಿಸಿದ್ರೆ ಅನ್ಯಾಯ. ಬೇರೊಬ್ಬನ ಕತ್ತೆಯನ್ನಾಗಲಿ, ಬೇರೊಬ್ಬನ ಹೆಂಡತಿಯನ್ನಾಗಲಿ, ಬೇರೊಬ್ಬನ ಕುದುರೆಯನ್ನಾಗಲಿ, ದನವನ್ನಾಗಲಿ, ಬೇರೊಬ್ಬನ ದಾಸ ದಾಸಿಯನ್ನಾಗಲಿ, ದಾಸನನ್ನಾಗಲಿ ನೀನು ಆಸೆ ಪಡಬಾರ್ದು. ಅದೇನದು? ನಮ್ಮದಲ್ಲದನ್ನು ನಾವು ಆಸೆ ಪಟ್ಟರೆ ಏನದು?
ಅನ್ಯಾಯ ಸಿಸ್ಟರ್, ಅದ ಸಿಸ್ಟರ್ ಅನ್ಯಾಯನ? ಆದ್ದರಿಂದ ಅನ್ಯಾಯಗಾರನಾಗಿದ್ದುಕೊಂಡು ಚರ್ಚಿಗೆ ಬಂದು ಅಥವಾ ಸಭೆಯಾಗಿ ಸೇರಿಕೊಂಡು ದೇವಾರಾಧನೆ ವಾಕ್ಯದ ಪ್ರಕಾರ ಮಾಡಿದ್ರು ಅವನು ಯಾರು ಬದರ್? ಪಾಪಿನೇ. ಪರಿಶುದ್ಧರ ಅನ್ಯಾಯ ಮಾಡ್ತಾರೆ ಬದರ್? ದೇವ್ರ ಅನ್ಯಾಯಗಾರನ? ದೇವ್ರ ನ್ಯಾಯವಂತನೇ. ಮತ್ತು ದೇವ್ರ ಅನ್ಯಾಯಗಾರ, ದೇವ್ರ ನ್ಯಾಯ, ದೇವ್ರ ಅನ್ಯಾಯಗಾರನಲ್ಲ, ದೇವ್ರ ನ್ಯಾಯವಂತನಂದ್ರೆ ಆತನ ಮಕ್ಕಳು ಹೆಂಗಿರ್ಬೇಕು? ದೇವ್ರ ನ್ಯಾಯವಂತನಾದರೆ ಅಪ್ಪ ನಮ್ಮ ತಂದೆ ಅನ್ ನ್ಯಾಯಗಾರ ನ್ಯಾಯವಂತನು, ಮಕ್ಕಳು ಹೆಂಗಿರ್ಬೇಕು? ಅವನು ನ್ಯಾಯವಂತನೇ ಆಗಿರ್ಬೇಕು. ಈಗ ಇಸೋಜ್ ಬ್ರದರ್ ಇದ್ದಾರೆ, ಇವ್ರು ನ್ಯಾಯವಂತರು. ನಿಮ್ಮ ಮಕ್ಕಳು ಹೆಂಗಿರ್ಬೇಕು ಬ್ರದರ್? ನಮ್ಮ ಮಕ್ಕಳು ಇಬ್ಬರಲ್ಲಿ ಇದ್ದಾರೆ, ಅವನು ಸ್ವಲ್ಪ ಅನ್ಯಾಯಗಾರನಾಗಿದ್ರು ಪರವಾಗಿಲ್ಲ ಅನ್ಕೊಂತೀರಾ ನೀವು? ಹಾಂ, ಜೀವನ ಟ್ರೈನಿಂಗ್ ಮಾಡೋದು ಪರವಾಗಿಲ್ಲ, ನನ್ನ ಚಿಕ್ಕ ಮಗ ಸ್ವಲ್ಪ ಅನ್ಯಾಯ ಸ್ವಲ್ಪ ಅನ್ಯಾಯಗಾರ ಪರವಾಗಿಲ್ಲ ಬ್ರದರ್ ಅಂತ ಅನ್ಕೋತೀರಾ? ಏನು ಅನ್ಕೋತೀರಿ? ನನ್ನ ಮಕ್ಕಳಿಬ್ಬರು ನನ್ನಂತೆ. ಸೊ ದೇವರು ನ್ಯಾಯವಂತನಾದ್ರಿಂದ ನಾ ನಾ ಆತನ ಮಕ್ಕಳಾಗಿರ್ತಕ್ಕಂಥ ನಾವು ಕೂಡ ಏನು ನ್ಯಾಯವಂತರೇ ಆಗಿರು. ಅನ್ಯಾಯ ಅಕ್ರಮದಿಂದ ಕೂಡಿರ್ತಕ್ಕಂಥ ಜೀವಿತವು ಆರಾಧನೆ ಮಾಡಿದ್ರು, ದೇವರಲ್ಲಿ ನಂಬಿಕೆ ಇಟ್ಟರು, ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ ಅಂದರೆ ಅವನು ಕೂಡ ಯಾರು ಬರ್ತಾರೆ? ಭಕ್ತಿಯುಳ್ಳಂಥ ಪಾಪಿ. ಅವನು ದೀಕ್ಷಾಸ್ನಾನ ಪಡೆದುಕೊಂಡು ಸಭೆಯಲ್ಲಿದ್ದುಕೊಂಡು ದೇವರ ಆರಾಧನೆ ಮಾಡಿದ್ರು, ಲೈಫ್ ಸ್ಟೈಲು ಚೆನ್ನಾಗಿಲ್ಲ, ಅನ್ಯಾಯ ಅಕ್ರಮ ಮಾಡ್ತಾನೆ. ಹೌದಲ್ಲ ಸರ್? ಅವನು ಕೂಡ ಏನು ಭಕ್ತಿಯುಳ್ಳಂಥ ಪಾಪಿ ಆಗಿರ್ತಾರೆ. ನೋಡ್ರಿ, ನಿಮಗೆ ತಿಳಿಯೋದು, ಮೋಸ ಹೋಗಬೇಡ್ರಿ. ಜಾರರು, ಜಾರರು ಅಂದರೆ ಜಾರತ್ವ ಅಂತ ಹೇಳಿದ್ರೆ ವ್ಯಭಿಚಾರ. ಜಾರರು ಅಂತ ಹೇಳ್ತಾರೆ ಬದರ್. ಜಾರತ್ವ ಅಂದ್ರೆ ಗೊತ್ತಲ್ಲ ಬದರ್? ಜಾರತ್ವ ಅಂದ್ರೆ ಇನ್ನೊಬ್ಬನ ಹೆಂಡತಿಯನ್ನು ಇಟ್ಟುಕೊಳ್ಳೋದು, ಅಥವಾ ಒಬ್ಬ ಸ್ತ್ರೀ ಮದುವೆ ಆದಂಥ ಸ್ತ್ರೀ ಇನ್ನೊಬ್ಬ ಪರಪುರುಷನ ಜೊತೆಗೆ ಇಲ್ಲಿಗಲ್ ಅಫೇರ್ ಇಟ್ಕೊಂತಾರೆ ಗೊತ್ತಾ? ಅಕ್ರಮ ಸಂಬಂಧ ಅಂತಾರೆ. ಅದನ್ನೇನಂತಾರೆ ಬದರ್? ಯಾರು ಅಂಥವ್ರು ಬಂದು ಆರಾಧನೆ ಮಾಡ್ತಾರಿಲ್ಲ, ಏನ್ ಬದರ್ ಮಾಡ್ದು. ಸೊ ಜಾರರು. ನೆಕ್ಸ್ಟು ವಿಗ್ರಹ ಆರಾಧಿಕರು. ಸೊ ಸಭೆಗೆ ಬಂದ್ಬಿಟ್ಟು ದೇವ್ರನ್ನ ತಿಳ್ಕೊಂಡು ಆವಾಗವಾಗ ನಾನು ಜಾತ್ರೆ ಮಾಡ್ತೀನಿ, ದೇವ್ರಿಗೆ ನೈವೇದ್ಯ ಮಾಡಿದ್ದೀನಿ ತಿಂತೀನಿ, ಅನ್ಯ ಜನರ ದೇವರುಗಳಿಗೆ ನಾನು ಹೋಗ್ತೀನಿ ಅಂತ ಹೇಳಿದ್ರೆ ನೀನೇನು ವಿಗ್ರಹ ಆರಾಧಕ. ವಿಗ್ರಹಾರಾಧಿಕರು, ವ್ಯಭಿಚಾರಿಗಳು, ವಿಟರು ವಿಟರು, ಪುರುಷಗಾಮಿಗಳು, ಕಳ್ಳರು, ಲೋಭಿಗಳು, ಕುಡುಕರು, ಬೈಯುವವರು, ಸುಲುಕೊಳ್ಳುವವರು, ಇವರೊಳಗೆ ಒಬ್ಬನಾದರೂ ದೇವರ ರಾಜ್ಯಕ್ಕೆ ಬಾಧ್ಯನಾಗದು. ಸುಲುಕೊಳ್ಳುವವರು ಕೂಡ ಆಗಿರಬಾರ್ದಂತೆ. ಸುಲುಕೊಳ್ಳೋರು ಅಂದ್ರೆ ಸುಮ್ ಸುಮ್ಮನೆ ನಮ್ಮದಲ್ಲೊಂದು ಕಸ್ ಕಸ್ಕೊಂತೀವಿ ನೋಡ್ರಿ, ಏನಂತಾರೆ ಬದರ್ನು? ಸುಲುಕೊಳ್ಳುವವರು, ಕಡೆಗೆ ಬೈಯುವವರು ಕೂಡ ಆಗಿರಬಾರ್ದಂತೆ. ಇದನ್ನಂದ್ರೂ ನಾವು ಗ್ಯಾರಂಟಿ ಮಾಡ್ತೀವಿ. ಏನು ಬದರ್? ವಿಗ್ರಹಾರಾಧನೆ ಮಾಡಲ್ಲ, ವ್ಯಭಿಚಾರ ಮಾಡಿಲ್ಲ, ಅನ್ಯಾಯ ಮಾಡಲ್ಲ ಅಂದರೆ ಏನು ಮಾಡ್ತೀವಿ ಬದರ್? ಯಾರಾದರೂ ಬೈಯೋರು ಇದ್ದೀರಾ ಇಲ್ಲೇ? ಸಿಸ್ಟರ್ ಏನೋ ಬೈತಾರ ಬ್ರದರ್? ಇಲ್ಲ. ನೀವೇನಾದ್ರು ಬೈತೀರ ಸಿಸ್ಟರ್ ಬ್ರದರ್? ಹಾಂ, ಬೈಬಾರ್ದು ಅಂತ ನೋಡ್ರಿ. ಬೈಯುವವರು ಆಗಿ ಅಂದರೆ ಬೈಯೋದಂದರೆ ಅವ್ರಿಗೆ ನೀತಿ ನ್ಯಾಯ ಹೇಳ್ಬೇಕಾದ್ರೆ ಒಂದು ಕಠಿಣವಾಗಿ ಮಾತಾಡ್ತೀವಿ, ಅದಲ್ಲ. ಬೈಯೋದಂದರೆ ಅದು ಬೇರೆ. ಮತ್ತೆ ಮತ್ತೆ ಏನು ಹೇಳ್ದಂಗಿದ್ರೆ ಇವ್ರು ಆದಿ ತಪ್ತಾರೆ ಮತ್ತೆ. ಹೌದಾ ಬ್ರದರ್? ಏ ಬ್ರದರ್ ಬೈ ಬೈಬಾರ್ದು ಅಂತ ಹೇಳಿದ್ರೆ ಮಕ್ಳಿಗೆ ನೀವೇನು ಹೇಳಿಲ್ಲ ಅಂದರೆ ಆಮೇಲೆ ನಿಮಗೆ ಹೇಳಿದ ಯಾವನಯ್ಯ ನಿನಗೆ ಹೇಳಿದ ಕರೆಸ್ರಂತಾರೆ ಜ್ಞಾನಂದಮ್ನ, ನಿಮಗೆ ಯಾರೇ ಹೇಳಿದ ಮಕ್ಕಳು ಹಾದಿ ತಪ್ಪಿದ್ರೆ ಸುಮ್ಮನೆ ಬೈತಿರ್ತಾರೆ ನೋಡ್ರಿ. ಏನು ಸಿಸ್ಟರ್, ಸುಮ್ಮನೆ ಅಂದರೆ ಬಾಯಿ ವಟ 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 ಏನೋ ಒಂದು ಬೈಯೋದು, ಏನೋ ಒಂದು ಹೇಳ್ತಾ ಇರೋದು, ಏನೋ ಒಂದು ಬೈಬೇಕಂದ್ರೆ ಅಡುಗೆ ಮಾಡಿದ್ರು ಬೈತಾರೆ, ಮನೆಗೆದ್ದು ಕುಂತರು ಬೈತಾರೆ, ನಿಂತರು ಬೈತಾರೆ, ಹೊಟ್ಟೆ ಸಹ ಏನೋ ಒಂದು ಅಂತಾನೇ ಇರ್ಬೇಕು. ಆವಾಗಲಾದರೆ ಅವ್ರಿಗೆ ತೃಪ್ತಿ. ಏ ಏನಿದು ವಟ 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 ಅಂತಾರೆ ನಮ್ಮ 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 ಭಾಗದಲ್ಲಿ. ಹೌದಾ ಸಿಸ್ಟರ್? ಏನು ಕಪ್ಪೆ ಥರ ವಟ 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 ಅಂತಾರೆ. ಕುನ್ನು ತಿನ್ನೋದಕ್ಕೂ ಬಿಡಲ್ಲ, ಕೊಡೋದಕ್ಕೂ ಬಿಡಲ್ಲ, ಕುಡಿಯೋದಕ್ಕೂ ಬಿಡಲ್ಲ. ಏನು ಈ ಮನೆಯವ್ರಿಗೆ ಏನು ಕೊ ಹಿಂಸೆ ಕೊಡ್ತಾರೆ. ಹೌದಲ್ಲ ಬದರ್? ಆ ರೀತಿ ಮಾಡಿ ಬೈಯುವವರು ಬೈಯುವವರು ಕೂಡ ಯಾರಂತೆ? ಭಕ್ತಿ ಉಳ್ಳಂಥ ಪಾಪಿನೇ ಇದೆ ಬದರ್. ಅದಕ್ಕೆ ಆದ್ದರಿಂದ ವಿನಾಕಾರಣ ಏನು ಮಾಡಬಾರ್ದು ನಾವು, ಯಾರನ್ನು ಏನು ಮಾಡಬಾರ್ದು. ಒಂದು ವೇಳೆ ಬೈತಾ ಇದ್ರೆ ಏನು ಮಾಡ್ಬೇಕು ನಾವು? ಬಿಟ್ಬಿಟ್ಟು ಯಾರನ್ನು ಬೈಯೋಣ ಅಂದ್ರೆ ಗಂಡ ಹೆಂಡತಿನ ಬೈತಿರ್ತಾರೆ. ನೀವು ಯಾರನ್ನು ಬೈತಿರ್ ಬದ್ರ ಜಾಸ್ತಿ? ಜ್ಯೋತಿನ ಬೈಯಲ್ಲ. ಯಾವಾಗ ನಿಮ್ಮ ಪ್ರತಾಪ ಎಲ್ಲ ಯಾರ ಮೇಲೆ ತೋರಿಸ್ತೀರಿ? ಏನಾದರೂ ಬೈಬೇಕಂದ್ರೆ ಯಾರನ್ನು ಬೈತೀರಿ ನೀವು? ಅವರೇ ಸಿಗೋದು, ಇನ್ನು ಯಾರೂ ಸಿಗಲ್ಲ. ನೀವು ಬ್ರದರ್ ಮಕ್ಕಳನ್ನ ಏನೇನು ಹಾಕಲ್ಲ, ಯಾರನ್ನ ಯಾರನ್ನ ಬೈಬೇಕು? ನಮಗೆ ಸಿಗೋದು ಯಾರು ಬ್ರದರ್? ಲೈಫ್ ಪಾರ್ಟ್ನರೇ. ಅದನ್ನು ಕೂಡ ಮಾಡಬಾರ್ದು. ಸೊ ಮನೆಯಲ್ಲಿರೋರ್ನಾಗಲಿ ಹೊರಗಿನವ್ರನ್ನಾಗಲಿ ಯಾರನ್ನೇ ಆಗಲಿ ನಾವು ಏನು ಮಾಡಬಾರ್ದು? ಬೈಯುವವರು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರು, ಅವರು ಕೂಡ ಭಕ್ತಿಯುಳ್ಳಂಥ ಪಾಪಿಗಳೇ ಆಗಿರ್ತಾರೆ. ಕುಡುಕರು, ಕುಡುಕರಂದ್ರೆ ಕುಡುಕರಂದ್ರೆ ಏನಪ್ಪ? ಏನೋ ಡ್ರಿಂಕರ್ಸ್. ಡ್ರಿಂಕರ್ಸ್ ಅಂದರೆ ಗೊತ್ತಾ ಏನು ಬದಲ್ ಡ್ರಿಂಕರ್ಸ್ ಅಂದರೆ? ನಾವು ಕುಡಿತೀವಿ ನೀರು. ಇವತ್ತು ನೀವು ಡ್ರಿಂಕ್ ಅಲ್ಲಿ ಇಟ್ಟಿದ್ರಲ್ಲ, ನಾವು ಡ್ರಿಂಕ್ ಮಾಡ್ದಂಗೆ ಅದು ಕೂಡ ಡ್ರಿಂಕ್, ವಾಟರ್ ಡ್ರಿಂಕ್ ಮಾಡ್ತೀವಿ, ಅದು ಡ್ರಿಂಕ್ ಮಾಡ್ತೀವಿ. ಮತ್ತು ಕುಡಿಯೋರಂದರೆ ಹಾಂ ಶರಾಬು, ಆಲ್ಕೋಹಾಲಿಕ್, ಏನದು ಆಲ್ಕೋಹಾಲಿಕ್ ಕನ್ಸಂಪ್ಷನ್ ಮಾಡ್ತಾರೆ ನೋಡ್ರಿ ಕುಡುಕರು. ಅದು ನಿಮ್ಮ ಭಾಗದಲ್ಲಿ ಏನಂತಿರ್ಬೋದು? ಶರಾಬ, ಶರಾಬು. ಇನ್ನೇನಂತಾರೆ ಬದರ್? ಶರಾಬು. ಇನ್ನು ಏನೇನೋ ಇದಲ್ಲ, ನೈಂಟಿ ಪೆಗ್ಗು, ಫಾರ್ಟಿ ಫೈವ್ ಒಂದು peg, three sixty M L, ninety M L ಸಿನಿಮಾಗಳು ಬಂದಿರೋದು ನೋಡ್ರಿ ಈಗ. ಅವ ಯಾವ ಯಾವ ಸಿನಿಮಾ ನೈಂಟಿ ಎಮ್ ಎಲ್ ಅಂತೆ. ಹಾಂ, ಬಿಯರು, ವಿಸ್ಕಿ, ಬ್ರ್ಯಾಂಡಿ. ಕುಡುಕರೆಲ್ಲ ಕೂಡ ಅವರು ಭಕ್ತಿಗಳಂತ ಪಾಪಿ. ಸಭೆಯಲ್ಲಿ ಎದ್ದುಕೊಂಡು ಕುಡುಕರು ಇರ್ತಾರ ಬದರ್? ಕುಡ್ಕೊಂಡು ಬಂದು ಪ್ರಾರ್ಥನೆ ಮಾಡ್ತಾರೆ ಬದರ್, ನಿಮ್ಗೆ ಗೊತ್ತಿಲ್ಲ ಏನೋ. ಕುಡ್ಕೊಂಡು ಬಂದ್ಬಿಟ್ಟು ಸಭೆಗೆ ಬಂದು ಏನು ಮಾಡ್ತಾರೆ? ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡೋದತ್ತಿರಲಿ, ವಾಕ್ಯ ಹೇಳ್ತಾರೆ. ಒಬ್ಬ ವ್ಯಕ್ತಿ ನಾನು ಹೋದಾಗ ಡಿನಾಮಿನೇಷನ್ ಒಬ್ಬರು ಮತಶಾಖೆಗೆ ಸಂಬಂಧಪಟ್ಟ, ನಾವು ದೇವ್ರ ವಾಕ್ಯ ಹೇಳಾಗ ನಿಮ್ಮನ್ನು ಎಲ್ಲ ಹೊಡಿತೀನಿ ಮಕ್ಕಳ, ನೀವು ನಮ್ಮ ಊರಿಗೆ ಬಂದು ಏನು ಇದು ಎಲ್ಲ ತಲೆ ಕೆಡಿಸ್ತಾ ಇದ್ರಿ, ಆ ಸಭೆ ಈ ಸಭೆ ಇದು ಅದು ಅಂತೇಳಿ ನಿಮ್ಮನ್ನೆಲ್ಲ ನಾನು ಚಾಕುವಿಂದ ಹೊಡಿಸ್ತೀನಿ, ನನಗಾದ್ರೆ ನೀನು ಜೈಲಲ್ಲಿ ಇರ್ತೀಯಾ ಅಂತೇಳಿ. ಆಯ್ತು ಸರ್, ನಾನು ಜೈಲಿಗೆ ಹೋಗ್ತೀನಿ ಅಂತ ಹೇಳಿದೆ. ಅವನು ಮೈಕ್ ತಗೊಂಡು ಆ ಪಾಸ್ಟ್ ಕುಡಿದು ಕುಡಿದು ಬಂದವನೇ ವಾಕ್ಯ ಹೇಳಕತ್ತಾನೆ. ಸ್ಮೆಲ್ಲೆಲ್ಲ ಬರ್ತಾಯಿದೆ. ನಾವು ಪಕ್ಕದಲ್ಲಿ ಕೂತ್ಕೊಂಡು ನಾವು ಸೈಲೆಂಟ್ ಅದು ಎಷ್ಟತ್ತ ನಾವು ಒದರ್ಲಿ ಯಪ್ಪ, ಸುಮ್ಮನೆ ಕೂತು ಹೊಡೆದ್ರದ ಒದರ್ದ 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 ಅಲ್ಲಿ ಮೈಕ್ ಇಟ್ಬಿಟ್ಟು ತನ್ನ ಪಾಡಿಗೆ ತನ್ನ ಕಾರ್ ಹಾಕ್ಕೊಂಡು ಹೋಗ್ಬಿಟ್ಟ.
ಕುಡುಕರು ಕೂಡ ಯಾರು ಬಂದ್ರೆ ಭಕ್ತಿಯುಳ್ಳಂಥ ಪಾಪಿ. ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ, ಜೀವಿತವನ್ನು ಸರಿಯಾಗಿ ಇಟ್ಟುಕೊಳ್ಳದೆ ಕುಡುಕರು, ಬೈಯುವವರು, ಸುಲು ಸುಲುಕೊಳ್ಳುವವರು ಇವರಾಗಿದ್ದರೆ ನಾವು ಕೂಡ ಭಕ್ತಿಯುಳ್ಳಂಥ ಪಾಪಿಗಳು. ಕ್ರೈಸ್ತರಂದ್ರೆ ಯಾರು? ಪರಿಶುದ್ಧರು. ಕ್ರೈಸ್ತರಂದ್ರೆ ಯಾರು ಸಿಸ್ಟರ್? ಅಪವಿತ್ರವಾದದ್ದು ನಮ್ಮ ಬಾಯಲ್ಲಿ ಕೆಟ್ಟ ಮಾತುಗಳು ಕೂಡ ಬರಬಾರ್ದು. ಎಫ್ ಎಸ್ ದವ್ರಿಗೆ ಬರೆದ ಪತ್ರಿಕೆ ನೋಡಿ, ಎಫ್ ಎಸ್ ದವ್ರಿಗೆ ಬರೆದಂಥ ಪತ್ರಿಕೆ ಐದನೇ ಅಧ್ಯಾಯ ಮೂರನೇ ವಚನ. ಜಾರತ್ವ, ಯಾವ ವಿಧವಾದ ಬಂಡುತನ, ದ್ರವ್ಯಾಶೆ ಇವುಗಳ ಸುದ್ದಿ ಆದರೂ ನಿಮ್ಮಲ್ಲಿ ಹಣದ ಆಸೆ ಕೂಡ ಇರಬಾರ್ದಂತೆ. ಹಣದ ಆಸೆ ಅಂತ ಹೇಳಿದ್ರೆ ಅಂದರೆ ದೇವರಿಗಿಂತಲೂ ಯಾವುದನ್ನು ಜಾಸ್ತಿ ಪ್ರೀತಿ ಮಾಡೋದು? ಹಾಂ, ಹಣದ ಆಸೆ. ಇವತ್ತು ಪ್ರಾರ್ಥನೆ ಇಲ್ಲಂದ್ರೆ ಪರವಾಗಿಲ್ಲ, ಆರಾಧನೆ ಇಲ್ಲಾಂದ್ರೆ ಪರ ನಾನು ಕೆಲಸಕ್ಕೆ ನನಗೇನು ಮುಖ್ಯ? ದ್ರವ್ಯಾಸೆ. ಅದು ಲೈಫ್ ಸ್ಟೈಲ್ ಸರಿಯಾಗಿಲ್ಲ ನೋಡಿ, ಇರಬಾರ್ದು. ಇವುಗಳಿಗೆ ದೂರವಾಗಿರುವುದೇ ದೇವ ಜನರಿಗೆ ಯೋಗ್ಯವಾದದ್ದು. ಇವುಗಳಿಗೆ ಏನಾಗಿರ್ಬೇಕಂತೆ? ದೂರವಾಗಿರ್ಬೇಕು. ಹೊಲಸು ಮಾತು. ಹೊಲಸು ಮಾತಂದ್ರೆ ನಿಮ್ಗೇನಂತೀರಿ ಈ ಈ ಭಾಗದಲ್ಲಿ ಅಂತಾರೆ ಹೊಲಸು ಮಾತಂದ್ರೆ ಕೆಟ್ಟ ಮಾತು. ಈ ಮಂಗಳೂರಿನ ಜನರು ಹೊಲಸು ಮಾತು ಮಾತಾಡಲ್ಲ ಬಿಡ್ರಿ, ನನಗೆ ಗೊತ್ತ. ಯಾಕಂದ್ರೆ ತುಂಬ ಸಾಫ್ಟಿ ನಿಮ್ಮ ಜನ ಅಲ್ಲ. ನಮ್ಮ ಉತ್ತರ ಕರ್ನಾಟಕ ಬರ್ರಿ ನೀವು, ನಮ್ಮ ಭಾಗಕ್ಕೆ ಬಂದರೆ ಸುಮ್ಮ ಸುಮ್ಮನೆ ಹೊಲಸು ಮಾತು ಮಾತಾಡ್ತಾರೆ. ಇಲ್ಲಿ ಜನರು ಆಗಲ್ಲ. ಈ ಭಾಗದಲ್ಲಿ ಇರ್ತಕ್ಕಂಥ ಜನರು ತುಂಬ ಮೃದು ಸ್ವಭಾವಿ, ಕಡಿಮೆ ಮಾತಾಡ್ತಾರೆ ನೀವು. ಈ ಹೌದಲ್ಲ ಸಿಸ್ಟರ್? ಸಿಸ್ಟರ್ ಬೀದರ್ನಿಂದ ಬಂದರೆ ನಮ್ಮ ಜನ ಹೆಂಗೆ ಮಾತಾಡ್ತಾರೆ, ಇಲ್ಲಿ ಹೆಂಗೆ ಮಾತಾಡ್ತಾರೆ? ಇಲ್ಲಿ ತುಂಬ ಕಡಿಮೆ, ನಾವು ಹೇಳಿದ್ದಷ್ಟೇ ಮಾತಾಡ್ತೀರಿ. ಅಂದರೆ ನಿಮ್ಮ ಹೆಸರು ಅಂದರೆ ನನ್ನ ಹೆಸರು ರೋಹನ್ ಅಷ್ಟೇ. ನಮ್ಮ ಕಡೆಗೆ ಬಂದ್ರೆ ಅನ್ಕೊಳ್ರಿ, ನನ್ನ ಹೆಸರು ರೋಹನ್, ನಮ್ಮ ಅಪ್ಪನ ಹೆಸರು ಅದು, ನಮ್ಮ ತಂಗಿ ಇಷ್ಟು, ಉದ್ದಕ್ಕೆ ಪುರಾಣನೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸಾಕಯ್ಯ ನಿಲ್ಸನ್ಬೇಕು, ಹೌದಲ್ಲ ಬ್ರದರ್? ಇಲ್ಲಿ ತುಂಬ ಮಿತ ಭಾಷೆ, ಭಾಳ ಕನ್ನ ಆಲೋಚನೆ ಮಾಡಿ ನಾವು ಎಷ್ಟು ಮಾತಾಡ್ತಾರೋ ತುಂಬ ಕಡಿಮೆ ಮಾತಾಡ್ತಕ್ಕಂಥದ್ದು. ನಿಜವಾಗ್ಲೂ ಫ್ಯಾಕ್ಟ್. ನಮ್ಮ ನಮ್ಮ ಭಾಗದಲ್ಲಿ ನಿಮ್ಮನ್ನು ನೆನೆಸ್ತಾರೆ. ಮಂಗಳೂರು ಈ ಪ್ರಾಂತದಲ್ಲಿ ಇರ್ತಕ್ಕಂಥ ಜನರನ್ನ ನಮ್ಮ ಜನರು ತುಂಬ ಹೊಗಳ್ತಾರೆ. ಅವರು ಕೇಳಿದ್ದಕ್ಕಷ್ಟೇ ಮಾತಾಡ್ತಾರೆ, ಕೇಳಿದ್ದಕ್ಕಷ್ಟೇ ಉತ್ತರ ಕೊಡ್ತಾರೆ. ಸುಮ್ಮನೆ ಬೊಳ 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 ಅಂತೇಳಿ ರಗಳೆ ಮಾತಾಡ್ದಂಗೆ ಒಟ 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 ಅನ್ನೋದೇ ಇಲ್ಲ. ನಮ್ಮ ಕಡೆಗೆ ನೀವು ಬಂದರೆ ಒಂದು ಕೇಳಿದ್ರೆ ನೂರು ಮಾತಾಡ್ತಾರೆ. ಹೌದಲ್ಲ ಸಿಸ್ಟರ್? ಬೀದರ್ ಸಿಸ್ಟರ್ ಗೊತ್ತು ನೋಡ್ರಿ, ಒಂದು ಮಾತಾಡಿದ್ರೆ ನೀನು ಎಲ್ಲಿಗೆ ಹೋಗ್ತಾ ಇದ್ದೆ ಅಂದರೆ ನಾನು ಮಂಗಳೂರಿಗೆ ಹೊಂಟೀನಿ ಅಷ್ಟೇ ನಿಮ್ಮದು. ಬ್ರದರ್ ನಾನು ಕೇಳ್ತೀನಿ, ಬ್ರದರ್ ಎಲ್ಲಿಗೆ ಹೊಂಟು? ಪುತ್ತೂರಿಗೆ ಹೊಂಟೀನಿ ಅಷ್ಟೇ ಬ್ರದರ್. ನಮ್ಮ ಕಡೆಗೆ ನೀವು ಎಂಟ್ರಿ ಅಂದರೆ ನಾನು ಹೊಸಪೇಟೆಗೆ ಹೋಗ್ತಿದ್ದೆ, ಅಲ್ಲಿ ಮಗಳಿದ್ಲು, ಅವ್ನು ಹೊಡೆದವನಂತೆ ಕೇಸ್ ಇಡೋಕೆ ಹೋಗ್ತಿದ್ದೀನಿ, ಎಲ್ಲ ಸ್ಟಾರ್ಟ್ ಮಾಡಿಬಿಡ್ತಾರೆ. ಏ ನಿಲ್ಸಯ್ಯ ನಿನ್ನ ಪುರಾಣ ಅನ್ಬೇಕು ನಾವು, ಏನು ಬ್ರದರ್? ಆದ್ದರಿಂದಲೇ ದೇವರ ವಾಕ್ಯ ಏನು ಹೇಳ್ತಂದರೆ ಕ್ರೈಸ್ತರಿಗೆ ಕಡಿಮೆ ಮಾತಾಡಿ, ವಿಸ್ತಾರವಾಗಿ ಮಾತಾಡಿದ್ರೆ ಅದರಲ್ಲಿ ದೋಷಗಳಿರ್ತಾವಂತೆ. ಕ್ರೈಸ್ತರು ಹೊಲಸು ಮಾತು ಮಾತಾಡಬಾರ್ದು. ನೋಡ್ರಿ, ಹೊಲಸು ಮಾತು, ಆ ನಂತರ ಹುಚ್ಚು ಮಾತು. ಹುಚ್ಚು ಮಾತಂದ್ರೆ ಏನು ಸಿಸ್ಟರ್? ಹುಚ್ಚು ಮಾತಂದ್ರೆ ಏ ನಮ್ಮ ಕಡೆ ಹೇಳಿದೆ ಏನು ಹುಚ್ಚು ಮಾತಾಡ್ದಂಗೆ ಮಾತಾಡ್ತಿ ಅಂತಾರೆ, ಇಲ್ಲ ಅಂತಾರಿಲ್ಲ ಗೊತ್ತಿಲ್ಲ. ನೀ ನಿಮಗೆ ಸಿಟ್ಟು ಬಂದೈತೆ ಅನ್ಕೊಳ್ಳಿ, ನಿಮ್ಮ ಭಾಗದಲ್ಲಿ ಸಿಸ್ಟರ್ ನಿಮ್ಗೆ ತುಂಬ ಸಿಟ್ಟು ಬಂದರೆ, ನನಗೂ ತುಂಬ ಏನು ಹೇಳ್ತದೆ ನಿಮ್ಮ ನಿಮ್ಮ ಭಾಷೆಯಲ್ಲಿ ಏನಂತ ನಮ್ಮ ಊರಲ್ಲಿ ನೆನೆಸ್ತಾರೆ, ನನಗೆ ತುಂಬ ಮಂಡೆ ಏನಾಗಿದೆ, ಬಿಸಿ ಆಗಿದೆ, ಜಾಸ್ತಿ ಮಾತಾಡಬೇಡಿ ಇಷ್ಟೇ ನೀವು ಅನ್ನೋದು. ನನಗೆ ಮಂಡೆ ಮಂಡೆ ಬಿಸಿ ಆಗಿದೆ, ಜಾಸ್ತಿ ಮಾತಾಡ್ಬೇಡ ಅಂತಾರೆ. ನಮ್ಮ ಕಡೆ ಹಂಗೆ ಮಾತಾಡಲ್ಲ, ಬೀದರ್ ಕಡೆಗೆ ನೋಡ್ರಿ, ನಿಂದು ಮಂಡೆ ಬಿಸಿ ಆಗಿದೆ, ನಂದು ಟ್ಯೂಸ್ಡೇ ಬಿಸಿ ಆಗಿದೆ, ಥರ್ಸ್ಡೇ ಬಿಸಿ ಆಗಿದೆ, ಫ್ರೈಡೇ ಬಿಸಿ ಆಗಿದೆ, ಸಾಟರ್ಡೆ ಸಂಡೇ ಎಲ್ಲ ಬಿಸಿ ಆಗಿದೆ ಅಂತೀವಿ ನಾವು. ನಮ್ಮ ಕಡೆಗೆ ಬೈಯಾಕ ಸ್ಟಾರ್ಟ್ ಮಾಡಿದ್ರೆ, ಮಾತಾಡೋಕೆ ಶುರು ಮಾಡಿದ್ರೆ ನೀವು ಕಿವಿ ಮುಚ್ಕೋಬೇಕು, ನಿಮ್ಮ ಕಿವಿ ನಿಮ್ಮ ಕಿವಿಯಲ್ಲಿ ರಕ್ತ ಬರುತ್ತೆ, ಹಂಗೆ ಮಾತಾಡ್ತಾರೆ. ನಿಮ್ಮ ನಿಮ್ಗೆ ಭಾಳ ನಿಮಗೆ ಪಿತ್ತ ನೆತ್ತಿಗೇರಿದ್ರು ಒಂದೇ ಮಾತು. ಈ ಈಗ ಈ ಭಾಗದಲ್ಲಿ ಇರ್ತಕ್ಕಂಥ ಜನರು, ನನಗೆ ಮಂಡೆ ತುಂಬ ಬಿಸಿ ಆಗಿದೆ, ಜ ನೀನು ಜಾಸ್ತಿ ಮಾತಾಡಿ, ಇದೊಂದೇ ಡೈಲಾಗ್ ನಿಮ್ಮದು, ನೀವು ಅದ್ರಕ್ಕೆ ಮೀರಿ ಹೋಗಲ್ಲ ನೀವು. ಅದೇ ನಮ್ಮ ಕಡೆಗೆ ಬಂದರೆ ನೀವು ಹೇಳಿದ್ನಲ್ಲ, Monday, Tuesday, Wednesday, Thursday, Friday, Saturday, Sunday ತನಕ ಏನಾಗಿರುತ್ತೆ ಬಿಸಿ ಹುಚ್ಚು ಮಾತು ಮಾತಾಡ್ತಾರೆ, ಹೌದಲ್ವಾ? ಸೊ ಎಲ್ಲೇ ಇದ್ದರೂ ಕೂಡ ಕ್ರೈಸ್ತರು ಹೊಲಸು ಮಾತು ಮಾತಾಡಬಾರ್ದು, ಹುಚ್ಚು ಮಾತು ಹುಚ್ಚು ಮಾತು ಮಾತಾಡಬಾರ್ದು, ಹುಚ್ಚು ಮಾತು ಮಾತಾಡಬಾರ್ದು, ಕುಚೋದ್ಯ ಮಾತು ಇವು ಬೇಡ. ಇನ್ನು ಮೂರನೇದು ಯಾವ್ದು ಸಿಸ್ಟರ್? ಕುಚೋದ್ಯ ಮಾತಂದರೆ ಲೇವಡಿ ಮಾಡ್ತಾರೆ ನೋಡ್ರಿ. ಲೇವಡಿ ಮಾಡೋದಂದರೆ ಸುಮ್ಮ ಸುಮ್ಮನೆ ಈಗ ನಾನು ಮಾವ ಆಗ್ತಾನೆ ಅಂತೇಳಿ ಟೀಸ್ ಮಾಡ್ತಾರೆ ನೋಡ್ರಿ ಹುಡುಗರನ್ನ. ನಮ್ಮ ಕಡೆ ಹಾಂ ಮಾವ ಆಗ್ತಾನೆ ಬಿಡ, ಸೊಸೆನ ಟೀಸ್ ಮಾಡ್ತಾರೆ, ಇವ್ನಿಗೆ ಮದುವೆ ಆಗ್ತೀರಾ, ಇವ್ನಿಗೆ ನಿನ್ನ ಮಗಳು ನನ್ನ ಮಗನ ಕೊಡ್ತೀರಾ ಏನು ಬರ್ತಾರೆ, ಇದನ್ನ ಏನಂತಾರೆ, ಟೀಸಿಂಗ್ ಅಂತಾರೆ. ಟೀಸ್ ಮಾಡಬಾರ್ದು, ಕುಚೋದ್ಯ ಮಾತು. ನಮ್ಮ ತೆಲುಗುನಾಗ ಸರ್ಸೋಕ್ತಲು ಅಂತ ಕರಿತೀವಿ. ಈಗ ನಮ್ಮ ಭಾಗದಲ್ಲಿ ಏನಂತಾರೆ, ಸೋದರ ಮಾವ ಇರ್ತಾನೆ ಅನ್ಕೊಳ್ರಿ, ಹೆಣ್ಮಕ್ಳು ಟೀಸ್ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ಕುಚೋದ್ಯ ಮಾತಂತಾರೆ. ಅಂಥ ಮಾತುಗಳನ್ನು ಕೂಡ ಹೊಲಸು ಮಾತು, ಹುಚ್ಚು ಮಾತು, ಕುಚೋದ್ಯ ಮಾತು ಇವುಗಳನ್ನು ನೀವು ಆಡಬೇಡ್ರಿ. ಇವು ಹೊಲಸು ಮಾತು, ಇವು ಬೇಡ, ಇವು ಅಯುಕ್ತವಾಗಿವೆ. ಅಯುಕ್ತವಾಗಿವೆ ಅಂದರೆ ನಿಮ್ಗೆ ಸೂಟು ಆಗಲ್ಲ. ಯಾರಿಗೆ? ದೇವರನ್ನ ಆರಾಧನೆ ಮಾಡ್ತಕ್ಕಂಥ ಕ್ರೈಸ್ತರಿಗೆ, ಪರಿಶುದ್ಧರಿಗೆ ಇವು ಸೂಟು ಆಗಲ್ಲ. ಅಯುಕ್ತವಾಗಿ ಇವುಗಳನ್ನು ಬಿಟ್ಟು ದೇವರಿಗೆ ಉಪಕಾರ ಮಾಡುವುದು ಉತ್ತಮ. ಜಾರರು, ದುರಾಚಾರಿಗಳು, ವಿಗ್ರಹಾರಾಧಕರಂತ ಲೋಭಿಕರು, ಇವರಲ್ಲಿ ಒಬ್ಬರಿಗಾದರೂ ಕ್ರಿಸ್ತನ ಮತ್ತು ದೇವರ ರಾಜ್ಯದಲ್ಲಿ ಬಾಧ್ಯತೆ ಇಲ್ಲುವುದಿಲ್ಲ. ಆದ್ದರಿಂದ ನಾಲ್ಕನೇದಾಗಿ ಸರಿಯಾದ ರೀತಿಯಲ್ಲಿ ಸರಿಯಾದ ದೇವರನ್ನೇ ದೇವರ ವಾಕ್ಯದ ಪ್ರಕಾರ ಆರಾಧನೆ ಮಾಡ್ತಿದ್ರು, ಅವರ ಜೀವಿತಗಳು ಚೆನ್ನಾಗಿರಲಿಲ್ಲ, ಕೆಟ್ಟು ಹೋದಂಥ ಜೀವಿತಗಳಿದ್ರೆ ಅವರು ಕೂಡ ಭಕ್ತಿಯುಳ್ಳಂತೆ ಪಾಪಿಗಳು. ಜಗಳ ಆಡೋದು, ಈಗ ಎಷ್ಟೋ ಜನ ಚರ್ಚಿಗೆ ಬರ್ತಾರೆ, ಮನೇಲಿ ಏನು ಮಾಡ್ತಾರೆ ಬದರ್? ಜಗಳ ಆಡೋರು ಕೂಡ ಯಾರು ಬದಾರ? ನಾನು ಸಭೆಯಲ್ಲಿ ಚೆನ್ನಾಗಿರ್ತೀನಿ, ಮನೆಯಲ್ಲಿ ಮಾತ್ರ ಜಗಳ ಬದಾರ, ನನ್ನ ವೈಫಿನ ಜೊತೆಗೆ ಮಾತ್ರ ಜಗಳ ಆಡ್, ನೀನು ಭಕ್ತಿಗಳಂತ ಪಾಪಿ, ನಾನು ನನ್ನ ಹೆಂಡತಿ ಮಕ್ಕಳ ಜೊತೆ ಮಾತ್ರ ಬದಾರ ಜಗಳ ಆಡೋದು, ಬೇರೆ ಯಾರ ಜೊತೆಗೂ ಅದು ಕೂಡ ಏನು ಸಿಸ್ಟರ್, ನಿನ್ನ ಲೈಫ್ ಸ್ಟೈಲು ಸರಿಗಿಲ್ಲ, ಹೌದಲ್ಲ? ಜಗಳ ಮಾಡೋದು, ಬೀದಿಯಲ್ಲಿ ನಿಂತ್ಕೊಂಡು ಜೋರಾಗಿ ಒದರೋದು, ರೌಡಿಗಳ ಥರ ಬಿಹೇವ್ ಮಾಡೋದು, ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಕುಡುಕರು ಸಹ ಕುಡುಕರು ಸಹವಾಸ ಮಾಡೋದು, ವ್ಯಭಿಚಾರಿಗಳ ಸಹವಾಸ ಮಾಡೋದು, ಭಕ್ತಿಹೀನರ ಜೊತೆಗೆ ಸಹವಾಸ ಮಾಡ್ತಾ ಕಾಲ ಕಳೆಯುತ್ತಾ ಇರ್ತಕ್ಕಂಥ ವ್ಯಕ್ತಿ ಸಭೆಯಲ್ಲಿದ್ದರು ದೇವರ ಆರಾಧನೆ ಮಾಡಿದ್ರು, ಅವನು ಯಾರು ಬದರ್? ಪಾಪಿಯೇ ಆಗಿರ್ತಾನೆ. ಅವಿಶ್ವಾಸಿಗಳ ಜೊತೆಗೆ ನಾವು ಏನು ಮಾಡಬಾರ್ದು? ಜೊತೆ ಕಟ್ಟಬಾರ್ದು, ಹೌದಲ್ಲ ಬದರ್? ಅಂಥವ್ರ ಜೊತೆಗೆ ಕಲಿತು ನಮ್ಮ ಲೈಫ್ನ ಹಾಳು ಮಾಡಿಕೊಂಡ್ರು, ನೀನು ಆರಾಧನೆ ಮಾಡ್ತಾ ಇದ್ರು, ನೀನು ಏನಾಗಿರ್ತಂದರೆ ಭಕ್ತಿಯುಳ್ಳಂಥ ಪಾಪಿಯಾಗಿರ್ತಿ. ತಿಮೋತಿ ಪೇತ್ರನ ಬರೆದಂಥ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ನೋಡಿ. ತಿಮ್ ಪೇತ್ರನ ಬರೆದಂಥ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಮೂರನೇ ವಚನ.
ನೀವು ಬಂಡುತನ, ದುರಾಶೆ, ಕುಡಿಕತನ, ದುಂದೌತನ, ಮದ್ಯಪಾನಗೋಷ್ಠಿ, ಅಸಹ್ಯವಾದ ವಿಗ್ರಹ ಆರಾಧನೆ ಈ ಮೊದಲಾದವುಗಳನ್ನು ನಡೆಸುವುದರಲ್ಲಿಯೂ ಅನ್ಯ ಜನರಿಗೆ ಇಷ್ಟವಾದ ದುಷ್ಕೃತ್ಯಗಳನ್ನು ಮಾಡುವುದರಲ್ಲಿಯೂ ಕಳೆದು ಹೋದ ಕಾಲವೇ ಸಾಕು. ಅಂದರೆ ನೀವು ರಕ್ಷಣೆಗೆ ಬರುವುದಕ್ಕಿಂತ ಮೊದಲು, ಕ್ರಿಶ್ಚಿಯನ್ಸ್ ಆಗೋದಕ್ಕಿಂತ ಮೊದಲು ಮೊದಲು ಇವುಗಳನ್ನು ಮಾಡ್ತಾಯಿದ್ವಿ. ಅದನ್ನು ಅಲ್ಲಿಗೆ ಇಟ್ಟು ಅಲ್ಲಿಗೆ ಬಿಟ್ಟಿದ್ವಿ. ಆ ಕಳೆದು ಹೋದ ಸಾಕು ಕಾಲವೇ ಸಾಕು. ಇನ್ನು ಮೇಲೆ ಅವುಗಳನ್ನ ಅಭ್ಯಾಸ ಮಾಡಬೇಕು. ಒಂದು ವೇಳೆ ಅವನ್ನ ಅಭ್ಯಾಸ ಮಾಡ್ತಾ ನಾವು ಸಭೆಯಲ್ಲಿ ಇದ್ದಂತಾದರೆ ನಾವು ಕೂಡ ಭಕ್ತಿಯುಳ್ಳ ಭಕ್ತಿ ಇದೆ, ಆದರೆ ಲೈಫ್ ಸ್ಟೈಲು ಅಂದರೆ ಕೆಲವರು ಹೇಳ್ತಾರೆ ಇವರು ಚೆನ್ನಾಗಿದ್ದ, ಇವರು ಆರಾಧನೆಗೆ ಬರ್ತಾರೆ ಬರ್ತಾರೆ, ಬಟ್ ಇವರು ಒಳ್ಳೆಯವರು ಅಲ್ಲ ಅಂತಾರೆ. ಆ ರೀತಿಯಾದಂಥ ಜನರು ಕೂಡ ಭಕ್ತಿಯುಳ್ಳಂಥ ಪಾಪಿಗಳ. ಮೃದುವಾಗಿ ಮಾತಾಡಬೇಕು, ನಮ್ಮ ಕ್ಯಾರೆಕ್ಟರ್, ನಮ್ಮ ಶೀಲವನ್ನು ಕಾಪಾಡಿಕೊಳ್ಬೇಕು, ಪರಿಶುದ್ಧತೆ ಮೇಂಟೈನ್ ಮಾಡಬೇಕು, ಯಥಾರ್ಥವಾಗಿರಬೇಕು. ನಮ್ಮ ಮಾತು ಹೌದಂದರೆ ಹೌದು, ಅಲ್ಲ ಅಂದರೆ ಅಲ್ಲ. ಹೌದಲ್ಲ ಬ್ರದರ್? ಸೊ ಲೈಫ್ ಚೆನ್ನಾಗಿಲ್ಲ ಅಂದರೆ ನೀನು ಎಷ್ಟು ಭಕ್ತಿ ನಿನ್ನಲ್ಲಿದ್ದರು, ಎಷ್ಟು ನೀನು ದೇವಾರಾಧನೆಯನ್ನು ಮಾಡಿದ್ರು, ನೀನು ಯಾರಂದರೆ ಪಾಪಿಯೇ. ಆದ್ದರಿಂದ ವಿತೌಟ್ ಲೈಫ್ ಸ್ಟೈಲ್, ನಮ್ಮ ಜೀವಿತ ಸರಿ ಇಲ್ಲ ಅಂದರೆ ನಮ್ಮ ಆರಾಧನೆ ಕೂಡ ದೇವರು ಅಂಗೀಕಾರ ಮಾಡಲ್ಲ. ಕೆಟ್ಟು ಹೋಗಬಾರ್ದು. ಕೆಟ್ಟು ಹೋದಂಥ ನಮ್ಮನ್ನು ದೇವರು ತನ್ನ ಮಗನ ರಕ್ತದಿಂದ ಏನು ಮಾಡಿದ್ದಾನೆ? ಸರಿ ಕೆಟ್ಟು ಹೋಗಿದ್ವಿ ಬ್ರದರ್, ಕೆಟ್ಟು ಹೋದಂಥ ನಮ್ಮನ್ನು ದೇವರು ಸರಿ ಮಾಡಿದ್ದಾನೆ. ಪುನಃ ಕೆಟ್ಟತನಕ್ಕೆ ಕೆಟ್ಟತನಕ್ಕೆ ಹೋಗ್ಬಾರ್ದು. ಕೆಟ್ಟತನಕ್ಕೆ ಹೋದರೆ ದೇವ್ರ ವಾಕ್ಯದಲ್ಲಿ ಏನ ಏನಿದೆ ಅಂತ ಹೇಳಿದ್ರೆ, ಪೇತ್ರನ ಬರೆದಂಥ ಪತ್ರಿಕೆ ಎರಡನೇ ಅಧ್ಯಾಯದಲ್ಲಿ, ನಾಯಿ ತಾನು ಕಕ್ಕಿದ್ದನ್ನು ಮತ್ತೆ ತಿನ್ನುತ್ತಂತೆ. ಹೌದಾ ಬ್ರದರ್? ನಾಯಿಗಿರ್ತಕ್ಕಂಥ ಹ್ಯಾಬಿಟ್ ಏನು ಸಿಸ್ಟರ್? ಹೌದಾ ಸರ್? ಈ ಸೃಷ್ಟಿಯಲ್ಲಿ ಕಕ್ಕಿದ್ದನ್ನು ತಿನ್ನೋ ಆ ಜಾಯಮಾನ ಸ್ವಭಾವ ಯಾರಿಗಿದೆ? ನಾವು ಒಂದು ವೇಳೆ ಬಿಟ್ಟು ಬಂದದನ್ನು ಮತ್ತೆ ಪುನಃ ಪ್ರಾರಂಭ ಮಾಡಿದರೆ ಅದು ಒಂದು. ಆಮೇಲೆ ಹಂದಿಯನ್ನು ತೊಳೆದು ಚೆನ್ನಾಗಿ ಅದಕ್ಕೆ ಪೌಡ್ರೆಲ್ಲ ಹಾಕಿ, ಅದಕ್ಕೆ ಗೋಲ್ಡ್ ಚೈನ್ ಹಾಕಿ, ಏನು ಬ ಯಾವನೋ ಒಬ್ಬನ ಎಲ್ಲರೂ ನಾಯಿ ಸಾಕ್ತಾರೆ, ನಾನು ಡಿಫ್ರೆಂಟಾಗಿ ಸಾಕ್ಬೋದು, ನಾ ಹಂದಿ ಸಾಕಂದಂತೆ. ಎಲ್ಲರ ಮನೇಲಿ ಏನು ಸಾಕ್ತಾರೆ? ವಾಕಿಂಗ್ ಹೋಗ್ಬೇಕಾದ್ರೆ ಏನು ಹಿಡ್ಕೊಂಡು ಹೋಗ್ತಾರೆ ಸಿಸ್ಟರ್? ನಾಯಿನ ಹಿಡ್ಕೊಂಡು ಹೋಗ್ತಾರೆ. ನಮ್ಮ ಬೆಂಗಳೂರಿಗೆ ಬರ್ರಿ, ಮನೆ ಮನುಷ್ಯರಿಗಿಂತ ಮನೇಲಿ ನಾಯಿಗಳೇ ಜಾಸ್ತಿ ಇರ್ತವೆ. ಏನು ಬ ಹತ್ತು ಜನ ಮನೆಯಲ್ಲಿದ್ದರೆ ಇಪ್ಪತ್ತು ನಾಯಿಗಳಿರ್ತವೆ, ಒಬ್ಬೊಬ್ರಿಗೆ ಎರಡೆರಡು ನಾಯಿ ಇರ್ತವೆ. ಸೊ ಎಲ್ಲರೂ ನಾಯಿಗಳೇ ಸಾಕ್ತಾರೆ. ನಾನು ಡಿಫ್ರೆಂಟಾಗಿ ಏನು ಸಾಕಬೇಕು, ಏನೋ ಒಂದು ಸಾಕಣಂತ, ಓ ಹಂದಿ ಸಾಕಣಂತೇಳಿ ಒಂದು ಹಂದಿನ ತೊಗೊಂಬಂದು ಅದಕ್ಕೆ ಸ್ನಾನ ಮಾಡಿಸಿ, ಮೂಗುತಿ ಇಟ್ಟು, ಪೌಡ್ರೆಲ್ಲ ಹಾಕಿ, ಬಟ್ಟೆ ಹಾಕಿ, ಅದಕ್ಕೊಂದು ಗೋಲ್ಡ್ ಚೈನ್ ಹಾಕಿ ವಾಕಿಂಗ್ ಏನು ಮಾಡಿದಂತೆ, ವಾಕಿಂಗ್ ಕರ್ಕೊಂಡು ವಾಕಿಂಗ್ ಕರ್ಕೊಂಡೋದೆ. ಅದಕ್ಕೆ ದೊಡ್ಡ ಹೊಂಡ ಕಾಣಿಸ್ತಂತೆ. ವಾಕಿಂಗಿಗೆ ಹೋಗ್ಬೇಕಾದ್ರೆ ಡಿಸೋಜ ಬದರ್ ಕರ್ಕೊಂಡು ಹೋಗ್ತಾರೆ, ಏನು ಕಾಣಿಸ್ತು? ಹೊಂಡ ಅಂದ್ರೆ ಗೊತ್ತಲ್ಲ ಸಿಸ್ಟರ್? ಅದಕ್ಕೆ ಜ ಅದಕ್ಕೆ ಇಷ್ಟವಾದ ಜಾಗ ಯಾವ್ದು ಹೇಳ್ರಿ? ಅದೇ ಕೆಸರಿನಿಂದ ಕೊಡ್ತಕ್ಕಂಥ. ಬ್ರದರ್ ಹಿಂಗೆ ಇಟ್ಕೊಂಡಿದ್ರೆ ಚೈನ್ ಎಲ್ಲ ಏನು ಮಾಡ್ತತೆ, ಕಿತ್ತಾಕೊಂಡು ಓಡೋಗಿ ಆ ಹೊಂಡದಲ್ಲಿ ಏನು ಮಾಡ್ತದೆ ಅದು ನೋಡಿದ್ರ ಈ ಥರ ಈ ಥರ ಮೈಯೆಲ್ಲ ಉಜ್ತಾ ಇರ್ತದೆ. ಅದಕ್ಕೆ ಎಷ್ಟು ಆನಂದನೋ ನೋಡಿದ್ರೆ ಯಾವಾಗ ಈ ಸೀನ ನೀವು ಮೈಯೆಲ್ಲ ಉಜ್ಜಿ ಆವಾಗ ಅದು ನೋಡ್ತಾ, ಆಹಾ ಈಗ ನನಗೇನಾಗಿದೆ, ಆಹಾ ಈಗ ನನಗೆ ತುಂಬ ಕಷ್ಟ. ಯಾಕೆ ಇಷ್ಟೊತ್ತು ಪೌಡ್ರ್ ಹೊಡೆದ್ರು, ಸ್ನೋ ಮಾಡಿದ್ರು, ಫೇರ್ ಆ್ಯಂಡ್ ಲವ್ಲಿ ಹಚ್ಚಿದ್ರು, ಮೂಗುತಿ ಇಟ್ಟರು, ಪಾಂಡ್ಸ್ ಪೌಡ್ರ್ ಹೊಡೆದ್ರು, ಮತ್ತು ಗೋಲ್ಡ್ ಚೈನ್ ಹಾಕ, ಇದೆಲ್ಲ ಚೆನ್ನಾಗಿಲ್ಲ.
ಹೌದಲ್ಲ? ಪೇತ್ರನ ಬರೆದ ಪತ್ರಿಕೆಯಲ್ಲಿ ಇರ್ತದೆ. ಎರಡನೇ ಪೇತ್ರನ ಬರೆದಂಥ ಪತ್ರಿಕೆ, ಪೇತ್ರನ ಬರೆದಂಥ ಎರಡನೇ ಪತ್ರಿಕೆ ಎರಡನೇ ಅಧ್ಯಾಯ, ಆ ಮಾತು ನಾನು ಹೇಳಿದಂಥ ಆ ಸಾಮ್ಯ ಅಲ್ಲಿ ಬರೆಯಲ್ಪಟ್ಟು ನೋಡಿ. ಎರಡನೇ ಅಧ್ಯಾಯ ಇಪ್ಪತ್ತನೇ ವಚನ ನೋಡಿ, ಎರಡನೇ ಅಧ್ಯಾಯ ಇಪ್ಪತ್ತೆರಡು. ನಾಯಿ ತಾನು ಕಕ್ಕಿದ್ದನ್ನು, ಪೇತ್ರನ ಬರೆದ ಎರಡನೇ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ, ನಾಯಿ ತಾನು ಕಕ್ಕಿದ್ದನ್ನು ನೆಕ್ಕುವುದಕ್ಕೆ ತಿರುಗಿಕೊಂಡಿತು. ನಾವು ಬಿಟ್ಟು ಬಂದಂಥ ಅಸಹ್ಯವಾದ ಜೀವಿತವನ್ನು ಮತ್ತೆ ಪ್ರಾಕ್ಟೀಸ್ ಮಾಡಿದ್ರೆ ಲೈಕ್ ಎ ಡಾಗ್, ನಾವು ನಕ್ಕಿದ್ದನ್ನು ಮತ್ತೆ ಏನು ಮಾಡ್ತಾಯಿದ್ದೀವಿ? ಕಕ್ತಾ ಇದ್ದೀವಿ. ಮತ್ತು ತೊಳೆದ ಹಂದಿ, ಯಾವ ಹಂದಿ ಅಲ್ಲಿದೆ ನೋಡ್ರಿ, ತೊಳೆದ ಕ್ಲೀನ್ ಮಾಡಿದ ಹಂದಿ, ತೊಳೆದ ಹಂದಿ ಕೆಸರಿನಲ್ಲಿ ಹೊರಳುವುದಕ್ಕೆ ಹೋಯಿತು ಎಂಬ ನಿಜವಾದ ಗಾದೆಗೆ ಸರಿಯಾಗಿ ಅರ್ಥ ಇದೆ ಬದರ್? ಯೇಸು ಕ್ರಿಸ್ತನ ರಕ್ತ ನಾಯಿಗಳಿಗಾಗಿ ಹಂದಿಗಳಿಗಾಗಿ ಅಲ್ಲ, ಯಾರಿಗಾಗಿ ಬದರ್? ಮನುಷ್ಯರಿಗಾಗಿ. ನಾಯಿಗಳನ್ನು ತೊಳೆಯೋಕ್ಕೆ ಹಂದಿಗಳನ್ನು ತೊಳೆಯೋಕ್ಕೆ ಆತನ ರಕ್ತ ಏನಾಗಿಲ್ಲ, ಉದ್ದೇಶಲ್ಪಟ್ಟಿರೋದು. ಆದ್ದರಿಂದ ಪುನಃ ನಾವು ನಮ್ಮ ಪರಿಶುದ್ಧವಾದ ಜೀವಿತವನ್ನು ಕಳಂಕ ಮಾಡಿದರೆ ಅಂಥವನು ಸಭೆಯಲ್ಲಿದ್ದರು, ದೇವಾರಾಧನೆ ಮಾಡ್ತಾಯಿದ್ರು, ಪ್ರತಿ ಭಾನುವಾರ ಆರಾಧನೆ ಮಾಡ್ತಾಯಿದ್ರು, ಅವನು ಯಾರು ಬಂದ್ರೆ ಭಕ್ತಿ ಉಳ್ಳಂಥ ಪಾಪಿ. ಆದ್ದರಿಂದ ನಮ್ಮ ದೇವರ ಆರಾಧನೆ ಮಾಡ್ತಕ್ಕಂಥ ಜನರ ಲೈಫ್ ಸ್ಟೈಲ್ ಕೂಡ, ಜೀವಿತ ವಿಧಾನ ಕೂಡ ಹೆಂಗಿರ್ಬೇಕು ಬದಲು ಸರಿಯಾಗಿ ಇಟ್ಕೋಬೇಕು. ಲೈಫ್ ಸ್ಟೈಲ್ ನಿರ್ಲಕ್ಷ್ಯ ಮಾಡಿದ್ವಿ ನಾವು ಕೂಡ ಇನ್ನೂ ಪಾಪದಲ್ಲೇ ಇದ್ದೀವಿ. ಅರ್ಥ. ಮೊದಲನೇದು, ನಿಜ ದೇವರನ್ನು ಆರಾಧನೆ ಮಾಡದೆ ದೇವರಲ್ಲದವುಗಳ ಮೇಲೆ ಭರವಸೆ ಇಟ್ಟವನು ಯಾರು? ಭಕ್ತಿಯುಳ್ಳಂಥ ಪಾಪಿ. ಎರಡನೇದಾಗಿ, ನಿಜ ದೇವರನ್ನು ಆರಾಧನೆ ಮಾಡಿದ್ರು ವಾಕ್ಯದ ಪ್ರಕಾರ, ದೇವರ ಉದ್ದೇಶದ ಪ್ರಕಾರ, ದೇವರ ಆಜ್ಞೆ ಪ್ರಕಾರ ಮಾಡದೇ ಇದ್ದರೆ ಅವನು ಕೂಡ ಭಕ್ತಿಯುಳ್ಳಂಥ ಪಾಪಿ. ಮೂರನೇದಾಗಿ, ರಕ್ಷಿಸಲ್ಪಡದೆ, ರಕ್ಷಣೆ ಹೊಂದದೆ, ಅವನು ಆರಾಧನೆ ಮಾಡದೆ ಅವನು ಭಕ್ತಿಯುಳ್ಳಂಥ ಪಾಪಿಯಾಗಿರ್ತಾನೆ. ನಾಲ್ಕನೇದಾಗಿ, ದೇವ್ ನಿಜ ದೇವರನ್ನೇ ಆರಾಧನೆ ಮಾಡಿದ್ರು ಜೀವಿತದ ವಿಧಾನ, ಅವನ ಲೈಫ್ ಸ್ಟೈಲ್, ಅವನು ಜೀವಿಸುವಂಥ ಜೀವನವು ಸರಿಯಾಗಿಲ್ಲದಿದ್ದರೆ ಅಂಥವನು ಕೂಡ ಭಕ್ತಿಯುಳ್ಳಂಥ ಪಾಪಿ ಆಗಿರ್ತಾನೆ.